ಪ್ರತಿಯೊಬ್ಬರು ಕೂಡ ಕಾರ್ಯಕ್ರಮದ ಜೊತೆ ಜೊತೆಗೆ ಇವತ್ತು ಪ್ರಶಸ್ತಿ ಪ್ರದಾನ ಜೊತೆಗೆ ಕವಿಗೋಷ್ಠಿಗಳನ್ನು ಮಾಡಿ ಸಂಪೂರ್ಣವಾದಂಥ ಮಾಹಿತಿಯನ್ನ ನಿಮಗೆಲ್ಲ ಕೊಟ್ಟಿದ್ದಾರೆ. ಹರ್ಡೇಕರ್ ಮಂಜಪ್ಪನವರ ಕಾರ್ಯವೈಖರಿಗಳನ್ನು ನೋಡ್ತಾ ಹೋದರೆ ಈ ಸಮಾಜಕ್ಕೆ ಅತ್ಯಂತ ಶ್ರೇಷ್ಠವಾದಂತಹ ಕೊಡುಗೆಯನ್ನು ಕೊಟ್ಟು ಹೋದಂತಹ ಮಹಾನ್ ವ್ಯಕ್ತಿಯ ಜಯಂತಿಯನ್ನು ಗುರುತಿಸಿ ಅವರ ಆ ಜಯಂತಿ ಕಾರ್ಯಕ್ರಮವನ್ನು ಕಾರ್ಯರೂಪಕ್ಕೆ ತರುವಂತ ನಿಟ್ಟಿನಲ್ಲಿ ತಮ್ಮದೇ ಆದಂತಹ ಕೊಡುಗೆಯನ್ನು ಕೊಟ್ಟರಲ್ಲ, ನಿಜವಾಗಲೂ ಕೂಡ ಶ್ಲಾಘನೀಯವಾದಂತಹ ಕಾರ್ಯವನ್ನು ಮಾಡಿದಂಥವರು ಹರ್ಡೇಕರ್ ಮಂಜಪ್ಪನವರು. ದಾವಣಗೆರೆಯಲ್ಲಿ 1913ರಲ್ಲಿ ಮಾಡುವಂತ ಸಂದರ್ಭದಲ್ಲಿ ಇದಕ್ಕೆ ಪ್ರೇರಕವಾಗಿ ನಿಂತ್ಕೊಂಡವರು ಧಾರವಾಡದ ಮುರುಘಾಮಠದ ಮೃತ್ಯುಂಜಯ ಅಪ್ಪಗಳವರು. ಅವರನ್ನೂ ಕೂಡ ಈ ಸಂದರ್ಭದಲ್ಲಿ ಸ್ಮರಿಸದೆ ಹೋದರೆ ತಪ್ಪಾಗ್ತದೇನೋ ಅಂತ ನಮ್ಗೆ ಅನಿಸ್ತಾ ಇದೆ. ಇವರಿಗೂ ಕೂಡ ಕಾರಣೀಯವಾದಂತಹ ಒಂದು ಕಾರ್ಯ ಅಂದ್ರೆ ಅದು ಬಸವ ಜಯಂತಿ ಕಾರ್ಯಕ್ರಮ ಅಂತ ನಾನು ಹೇಳ್ತೇನೆ. ಮೊದಲೆಲ್ಲ ಕೂಡ ನಾವು ಬಸವ ಜಯಂತಿಯನ್ನು ಆಚರಣೆ ಮಾಡಿದ್ರು ಕೂಡ ಕೇವಲ ಎತ್ತುಗಳನ್ನ ಪೂಜೆ ಮಾಡಿ ಅವುಗಳಿಗೆ ಅಲಂಕಾರಗಳನ್ನ ಮಾಡಿ ಅವುಗಳನ್ನೇ ನಾವು ಪೂಜೆ ಪುರಸ್ಕಾರ ಮಾಡಿ ಜಯಂತಿ ಆಚರಣೆ ಮಾಡುವಂತ ಸಂದರ್ಭಗಳು ಆಗ ಹೋದಂತ ಘಟನೆಗಳು ಕೂಡ ತಾವೆಲ್ಲರೂ ಕೂಡ ಕಂಡಿದ್ದೀವಿ. 1913ರಿಂದ ಪ್ರಾರಂಭವಾದಂತಹ ಬಸವ ಜಯಂತಿಯನ್ನ ಇವತ್ತು ಕೇವಲ ಬಸವ ಜಯಂತಿ ಬಸವನ ಬಾಗೇವಾಡಿ ಅಲ್ಲ, ಕೇವಲ ವಿಜಯಪುರ ಜಿಲ್ಲೆ ಅಲ್ಲ, ರಾಜ್ಯ ಅಲ್ಲ, ದೇಶಾದ್ಯಂತ ಅಂತಾರಾಷ್ಟ್ರ ಮಟ್ಟದಲ್ಲಿ ಕೂಡ ಇವತ್ತು ಬಸವ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ವಿ ಅಂದ್ರೆ ಅದಕ್ಕೆ ಮೂಲ ಕಾರಣ ಯಾರಪ್ಪ ಅಂದ್ರೆ ಹರ್ಡೇಕರ್ ಮಂಜಪ್ಪನವರು ಹಾಗೂ ಧಾರವಾಡದ ಮೃತ್ಯುಂಜಯಪ್ಪಗಳವರು ಅಂತ ನಾವು ನೆನೆಸ್ಕೋಬೇಕಾಗ್ತದೆ. ಈ ಕಾರ್ಯವನ್ನು ಮಾಡುವಂತ ಸಂದರ್ಭಗಳಲ್ಲಿ ಹಲವಾರು ಎತ್ತರಗಳು ಇರ್ತವೆ. ಇದಕ್ಕೆ ನಮ್ಮ ಗದಗಿನ ಪರಮ ಪೂಜ್ಯರಾದಂತಹ ಲಿಂಗೈಕ್ಯ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಜಿಯವರು ಮಾಡಬಹುದಂತ ಕಾರ್ಯಗಳನ್ನ ಜೊತೆಗೆ ಇವತ್ತು ಕೇವಲ ಹರ್ಡೇಕರ್ ಮಂಜಪ್ಪನವರಷ್ಟೇ ಗುರುತಿಸಿಲ್ಲ, ಅವರು ಹಲವಾರು ಮಹನೀಯರು ಅವರ ಶ್ರೀಮಠದಿಂದ ಬಂದಂತ ಪುಣ್ಯ ಪುರುಷರ ಮಾಲೆ ಅಂತಲೇ ಮಾಡಿದ್ದಾರೆ. ಆ ಒಂದು ವಿಚಾರವನ್ನು ಹೇಳೋದಾದರೆ ಕೇವಲ ನಾವು ಇವತ್ತು ಬೇರೆ ಬೇರೆ ಮಠಗಳಲ್ಲಿ ಆಗುವುದಂತ ಕಾರ್ಯಗಳನ್ನು ನೋಡಿದಾಗ, ಅದಕ್ಕೂ ಗದಗಿನ ಮಠಕ್ಕೂ ಆಗುವುದ ಕಾರ್ಯಗಳನ್ನು ನೋಡಿದಾಗ ಬಹಳಷ್ಟು ವ್ಯತ್ಯಾಸಗಳಿವೆ.
ಅಲ್ಲಿ ರಾಜ್ಯದ ಗುರುತಿಸುವಂತ ಕಾರ್ಯಗಳನ್ನು ಮಾಡಿದರೆ ಪರಮ ಪೂಜ್ಯರು ಪ್ರತಿಯೊಬ್ಬರೂ ಕೂಡ ಸಮಾಜದ ಸುಧಾರಣೆ ಮಾಡುವಂತಹ ವ್ಯಕ್ತಿಗಳು ಯಾರಿದ್ದಾರೆ ಅವರೆಲ್ಲರೂ ಕೂಡ ಈ ಸಮಾಜದ ಪುಣ್ಯ ಪುರುಷರು ಅಂತ ಕರೆದರು. ಅದಕ್ಕೆ ಅವರ ಚರಿತ್ರೆಯನ್ನ ಕೊಟ್ಟರು. ಯಾಕಂದ್ರೆ ಇವತ್ತು ಸಿರಸಂಗಿ ಲಿಂಗರಾಜರಾಗಿರ್ಬೋದು ಅಥವಾ ಮಲ್ಲನಾರರಾಗಿರ್ಬೋದು, ಹೀಗೆ ಸಕ್ರಿಯವರಾಗಿರ್ಬೋದು, ಕಂಟಿಯವರಾಗಿರ್ಬೋದು, ನಿಜಲಿಂಗಪ್ಪನವರಾಗಿರ್ಬೋದು, ಹಲವಾರು ಮಂದಿಗಳನ್ನ ಪ್ರತಿಯೊಬ್ಬರನ್ನು ಕೂಡ ಪುಣ್ಯ ಪುರುಷರ ಮಾಲೆಯಲ್ಲಿ ಸೇರಿಸಿ ಅವರವರ ಬದುಕಿನ ಬರಹವನ್ನ ಬರೆದುಕೊಟ್ಟು ಇಡೀ ಸಮಾಜಕ್ಕೆ ಇಂತಹ ನಮ್ಮ ಸಮಾಜದಲ್ಲಿ ಇಂಥ ಮಹತ್ವವಾದಂತಹ ಪುಣ್ಯ ಪುರುಷರಿದ್ದರು ಅನ್ನೋಂಥದನ್ನ ತೋರಿಸಿಕೊಟ್ಟಂತ ಏಕೈಕ ಮಠ ಅಂದ್ರೆ ಅದು ಗದಗಿನ ತೋಂಟದಾರ್ಯ ಮಠ ಅಂತ ನಾನು ಹೇಳ್ತೇನೆ. ಈ ನಿಟ್ಟಿನಲ್ಲಿ ನಮ್ಮ ಪಟ್ಟಶೆಟ್ಟಿಯವರು ಮಾತನಾಡುವಾಗ ನಿಜವಾಗ್ಲೂ ಕೂಡ ಅವರು ಮಾತುಗಳು ಪಟ್ಟಶೆಟ್ಟಿಯವರಿದ್ದರೂ ಕೂಡ ಅಲ್ಲಿ ಭಾವ ಮಾತ್ರ ನನಗೆ ಸಿದ್ಧಲಿಂಗ ಮಹಾಸ್ವಾಮಿಗಳವರದೇ ಭಾವ ಇತ್ತು ಅಂತ ನನಗೆ ಅನಿಸಿತು. ಅಷ್ಟು ಮಾರ್ಮಿಕವಾಗಿ ನಮಗೆ ಮಂಜಪ್ಪನವರ ಬಗ್ಗೆ ಆಗಲಿ ಅಥವಾ ಈ ಕಾರ್ಯಕ್ರಮದ ವಿಚಾರಗಳ ಕುರಿತು ಮಾತನಾಡುವಂತ ಸಂದರ್ಭ ಬಹಳಷ್ಟು ಉತ್ತಮವಾದಂತಹ ಮಾತನ್ನು ಹೇಳಿದರು. ಸರ್ ಅವರ ಕಾರ್ಯ ನನಗೆ ಅಜ್ಜರು ಇರುವಂತ ಸಂದರ್ಭದಲ್ಲಿ ಕೂಡ ನಾನು ಮಠಕ್ಕೆ ಹೋದಂತ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ಕೊನೆಯ ಒಂದು ಸಮಯ ಕಾರ್ಯಕ್ರಮದಲ್ಲಿ ಸರ್ ಬಗ್ಗೆ ಕುರಿತೇ ಒಂದು ತಾಸು ಮಾತಾಡಿದ್ರು ಅವರು ಅಜ್ಜರು. ಅಂದ್ರೆ ಆಡಳಿತ ಅಧಿಕಾರಿ ಇದ್ಕೊಂಡು ಯಾವ ರೀತಿಯಾಗಿ ಕಾರ್ಯವನ್ನು ಮಾಡಬಹುದು ಅನ್ನೋದಕ್ಕೆ ನಿದರ್ಶನ ಯಾರು ಅಂದ್ರೆ ಅದು ಪಟ್ಟಣಶೆಟ್ಟಿ ಸರ್ ಅವರು ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ. ಅಂತ ವ್ಯಕ್ತಿತ್ವ ಅವರು. ನಿಜವಾಗ್ಲೂ ಕೂಡ ಯಾವತ್ತೂ ಕೂಡ ನಮ್ಮ ಪೂಜ್ಯರಾದಂತಹ ಸಿದ್ಧಲಿಂಗ ಮಹಾಸ್ವಾಮೀಜಿಯವರು ಶ್ರೀಮಠದ ವಿಚಾರಗಳ ಕುರಿತು ಯಾವತ್ತೂ ಕೂಡ ಮಾತನಾಡ್ತಿರ್ಲಿಲ್ಲ. ಬರೀ ಕೇವಲ ಏನೇ ಹೇಳಿದ್ರು ಅಲ್ಲಿ ಪಟ್ಟಶೆಟ್ಟಿ ಅವರದಾರ, ಅವರೆಲ್ಲ ಜವಾಬ್ದಾರಿ ತಗೊಂಡಾರ, ಅವರೆಲ್ಲ ಪಟ್ಟಶೆಟ್ಟಿ. ಅಂದ್ರೆ ಇವತ್ತು ಏನಾದ್ರೂ ಕೂಡ ಗದಗಿನ ಮಠದಲ್ಲಿರ್ತಕ್ಕಂಥ ಹಲವಾರು ವಿದ್ಯಾಸಂಸ್ಥೆಗಳು ಇಷ್ಟು ದೊಡ್ಡ ಮಟ್ಟದಲ್ಲಿ ಬೆಳೆದು ನಿಂತಿದೆ ಅಂದ್ರೆ ಅದಕ್ಕೆ ಹಿಂದೆ ಕಾರ್ಯ ಅಂದ್ರೆ ಅದು ಪಟ್ಟಣಶೆಟ್ಟಿ ಸರ್ ಅಂತ ಹೇಳಲಿಕ್ಕೆ ನಮಗೆ ಬಹಳ ಹೆಮ್ಮೆ ಅನಿಸುತ್ತೆ. ಇಂಥ ಕಾರ್ಯೋನ್ಮುಖವಾದಂತಹ ವಿಚಾರಗಳನ್ನ ನಮ್ಮ ಗದಗಿನ ಮಠದ ಪೂಜ್ಯರು ಜೊತೆಗೆ ಇವತ್ತಿನ ಸಾನ್ನಿಧ್ಯ ವಹಿಸಿದಂತಹ ಪರಮ ಪೂಜ್ಯರು ಬರಬೇಕಾಗಿತ್ತು. ನಿಜವಾಗ್ಲೂ ಕೂಡ ಅವರು ಬರುವ ಭರವಸೆ ಎಲ್ಲವನ್ನೂ ಕೂಡ ಕೊಟ್ಟಿದ್ರು. ಆದ್ರೆ ಸರ್ ಹೇಳಿದ ಹಾಗೆ ಆರೋಗ್ಯದಲ್ಲಿ ವ್ಯತ್ಯಾಸ ಆಗಿರುವುದರಿಂದ ಪೂಜ್ಯರು ಬಂದಿಲ್ಲ. ಆ ಪೂಜ್ಯರ ಯಾವಾಗಲೂ ಕೂಡ ನಮ್ಮ ಮೇಲೆ ಆಶೀರ್ವಾದ ಇರ್ತದೆ, ನಂದಿ ವೇದಿಕೆ ಮೇಲೆ ಕೂಡ ಆಶೀರ್ವಾದ ಇರ್ತದೆ ಅನ್ನುವಂಥ ಮಾತನ್ನು ಕೂಡ ಇಲ್ಲಿ ನೆನೆಸ್ತಾ ಹೆಚ್ಚಿಗೆ ಮಾತನಾಡುವುದಿಲ್ಲ. ಇವತ್ತು ಬನವಾಸಿಯಿಂದ ಬಂದಂತ ಎಲ್ಲ ಶರಣರು ಕೂಡ ಬಹಳ ಸಂತೋಷವಾದಂತಹ ಮಾತುಗಳನ್ನು ಆಡಿದ್ದಾರೆ. ಇವತ್ತು ಹಲವಾರು ಪ್ರಶಸ್ತಿ ಪ್ರದಾನಗಳನ್ನು ಆಗಿದೆ. ನಮ್ಮ ಮೈತ್ರಿ ಸರ್ ಅವರು ನಿಜವಾಗ್ಲೂ ಕೂಡ ಹರ್ಡೇಕರ್ ಮಂಜಪ್ಪನವರ ಜೀವನ ಚರಿತ್ರೆ ಸಂಪೂರ್ಣವಾಗಿ ತಮ್ಮ PhD ಪ್ರದಾನವಾದಂತಹ ಒಂದು ಸಂಪಾದನೆ ಮಾಡಿದಂತಹ ಗ್ರಂಥದಲ್ಲಿ ರೂಪುಗೊಂಡಿದೆ. ಹಾಗೆ ನಮ್ಮ ಪಟ್ಟಣಶೆಟ್ಟಿ ಸರ್ ಅವರು ಕೂಡ ಇಡೀ ತಮ್ಮ ಜೀವನವನ್ನೇ ಹರ್ಡೇಕರ ಮಂಜಪ್ಪನವರಿಗಾಗಿ ಸವಿಸ್ತದೆ ಅನ್ನುವಂಥ ರೀತಿಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಹಲವಾರು ಜನ ನೋಡಿದಾಗ ನಮಗೆ ಬಹಳಷ್ಟು ಸಂತೋಷ ಅನಿಸ್ತು. ಜೊತೆಗೆ ಈ ಕಾರ್ಯವನ್ನು ಮಾಡತಕ್ಕಂಥವರು ಕೇವಲ ಇಬ್ಬರು ಸಹೋದರರು ಮತ್ತು ಅವರ ಸಂಘಟಿಕರು. ಇದು ಬಹಳ ಮಹತ್ವದ ಕಾರ್ಯ. ಯಾಕಂದ್ರೆ ಎಲ್ಲಿಲ್ಲವರನ್ನ ಕರೆದು ಕೂರಿಸ್ಕೊಂಡು ಸರ್ ಹೇಳಿದಾಗೆ ಇವನಾರವ ಇವನಾರವ ದನಿಸರಿಯ ಇವ ನಮ್ಮವ ಅನ್ನುವಂಥ ರೀತಿಯಲ್ಲಿ ಸಂಗಮ ಸಹೋದರರು ಮಾಡಿದಾರಲ್ಲ, ನಿಜಕ್ಕೂ ಕಾರಣ ಬಹಳ ಸಂತೋಷವಾದಂಥ ಸಂಗತಿ. ಜೊತೆಗೆ ಇದಕ್ಕೆ ಅಧ್ಯಕ್ಷ ಸ್ಥಾನ ಮಾಡಿದವರು ನನಗೆ ಬಂದು ಕೇಳಿದವರು ಯಾರನ್ನು ಮಾಡಬಹುದು ಏನ್ ಹೇಳಿದ್ರೆ, ನಾನು ಸಹಜವಾಗಿ ಸರ್ ಅವರ ಹೆಸರು ಹೇಳಿ ಕಳಿಸಿದ್ದೆ ನಾನು. ನನಗ ಮತ್ತೆ ಯಾರು ಏನ್ ಕೇಳಿದ್ರು, ನನಗೆ ಇನ್ಯಾರು ಇಷ್ಟ ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷರು ಇಷ್ಟು ಸೂಕ್ತವಾದಂತವ್ರು ಇಲ್ಲ, ನಮಗ ಗೊತ್ತಿದ್ದವರು ನಮ್ಮ ಪ್ರಭು ಸಿದ್ದಾಪುರ ಸರ್ ಅಂತ ನಾ ಹೇಳಿ ಕಳಿಸಿದ್ದೆ. ಅದನ್ನ ಫೈನಲ್ ಮಾಡ್ತಾರೆ ಅಂತ ಅನ್ಕೊಂಡಿದ್ದಿಲ್ಲ. ಆದ್ರೆ ಅವರು ಪತ್ರಿಕೆ ಕೊಟ್ಟ ಮೇಲೆ ಗೊತ್ತಾಯ್ತು ಸರ್ ಅವರು ಕೂಡ ಫೈನಲ್ ಮಾಡಿದಾರಂತೆ. ಸಂಗಮ್ ಅವರಿಗೆ ಮತ್ತೊಮ್ಮೆ ಅಭಿನಂದಿಸ್ತೇನೆ. ಯಾಕಂದ್ರೆ ಅವರು ಸಣ್ಣ ಮಕ್ಕಳ ಸಾಹಿತಿಗಳು, ಆದ್ರೆ ಅವರು ಇರ್ತಕ್ಕಂಥ ವಿಚಾರಗಳು ಕೂಡ ಬಹಳ ದೊಡ್ಡ ಮಟ್ಟದಲ್ಲಿದ್ದಾವ, ಸಮಾಜದ ಸುಧಾರಣೆ ಮಾಡುವಲ್ಲಿದ್ದಾವ. ಯಾಕಂದ್ರೆ ಅವರು ಇವತ್ತು ನಾಗನೂರು ರುದ್ರಾಕ್ಷಿ ಮಠದ ನಮ್ಮ ಶಿವಬಸವಜ್ಜನವರ ಕುರಿತು ಅವರ ಕಾವ್ಯವನ್ನು ಬರೀತಾ ಇದ್ದಾರೆ. ನಿಜವಾಗ್ಲೂ ಕೂಡ ಬಹಳ ಉತ್ತರ, ಬಹಳ ದೊಡ್ಡ ಮಟ್ಟದ ಕಾವ್ಯ ಪ್ರಬಂಧವನ್ನ ಹೊರತರುವಂತ ರೀತಿಯಲ್ಲಿ ಪೂಜ್ಯ ನಮ್ಮ ಪ್ರಭು ಸಿದ್ದಾಪುರ ಸರ್ ಅವರು ಕಾರ್ಯವನ್ನು ಮಾಡ್ತಿದ್ದಾರೆ. ಹೀಗೆ ಹತ್ತು ಹಲವಾರು ಅವರ ಗ್ರಂಥಗಳನ್ನು ಹೊರಬರುವಂತ ರೀತಿಯಲ್ಲಿ ಅವರ ಕಾರ್ಯವನ್ನು ಮಾಡ್ತಾ ಬಂದಿದ್ದಾರೆ. ಈ ಸಮಾಜಕ್ಕೆ ಸಿದ್ದಾಪುರ ಸರ್ ಅವರ ಕೊಡುಗೆ ಅಪಾರವಾದದ್ದು. ಅವರನ್ನ ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷ ಸ್ಥಾನ ವಹಿಸಿ ಈ ಕಾರ್ಯಕ್ರಮಕ್ಕೆ ಒಂದು.